ಜೈ! ಜೈ!
ಚೇತುರೇವು ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ, ನಾಡೊಲವೇ ನೀತಿ ಹಿಡಿನೆನಪ. ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ಕಡೆದೇವು ಇರುಳ, ಪಡೆದೇವು ತಿರುಳ ಹಿಡಿನೆನಪ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಮೂಹ ಗಾಯನವನ್ನು ಗೋಪಿ ಸರ್ಕಲ್ನಲ್ಲಿ ಹಚ್ಚೇವು ಕನ್ನಡದ ದೀಪವನ್ನು ಸುಮಾರು 100 ಮಹಿಳೆಯರು ಸೇರಿ ಒಕ್ಕೊರಳಿನಿಂದ ಕನ್ನಡಾಂಬೆಗೆ ಕೃತಜ್ಞತೆಯನ್ನು ಸಲ್ಲಿಸಿದೆವು. ಹಾಗೂ ಈ ಕಾರ್ಯಕ್ರಮದ ಸಂಚಾಲಕರಾಗಿ ಶ್ರೀಮತಿ ಗೌರಿ ಶ್ರೀನಾಥ್ರವರು ಹಾಗೂ ಸಮೂಹ ಗಾಯನದ ರೂವಾರಿಯಾಗಿ ಶ್ರೀಮತಿ ಲಕ್ಷ್ಮೀ ಮಹೇಶ್ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅತ್ಯಂತ ಖುಷಿ ಪಡುವಂತಹ ವಿಷಯ, 100 ಬೈಕ್ಗಳು ಇಲ್ಲಿ ಈ ದ್ವಿಚಕ್ರ ವಾಹನ ಜಾಥಾದಲ್ಲಿ ಸೇರಿಕೊಂಡಿದ್ದು, ಅಲ್ಲಿ ವಿದ್ಯಾನಗರದ ಫ್ಲೈಓವರ್ ಬಳಿಯಿಂದ ಪ್ರಾರಂಭಗೊಂಡು ಬೆಕ್ಕಿನಕಲ್ಮಠದ ಮಾರ್ಗವಾಗಿ SPM ರಸ್ತೆ, ಕೋಟೆ ರಸ್ತೆ ಹಾಗೂ ಪಾರ್ಕ್ ಗಣಪತಿ ದೇವಸ್ಥಾನದ ಮುಖಾಂತರ ಶಿವಪ್ಪ ನಾಯಕ ವೃತ್ತದ ಬಳಿ ಬಂದು, ಅಲ್ಲಿಂದ ನೆಹರು ರಸ್ತೆ ಮಾರ್ಗವಾಗಿ ಗೋಪಿ ಸರ್ಕಲ್ನಲ್ಲಿ ನೂರಾರು ಮಹಿಳೆಯರು ಅಲಂಕೃತಗೊಂಡು ಬೈಕಿನಲ್ಲಿಯೂ ಸಹ ಆಗಮಿಸಿದ್ದರು. ಅವರಿಗೆಲ್ಲರಿಗೂ ನಮ್ಮ ಎವಿಎಲ್ಜೆ ವಿಂಗ್ನ ಪರವಾಗಿ ಅತ್ಯಂತ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿದವರು ಶರಣ್ಯ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಯುತ ಡಿ.ಎಲ್. ಮಂಜಣ್ಣನವರು. ಹಾಗೆ ನಮ್ಮ ಜನಾಂಗದ, ಆರ್ಯವೈಶ್ಯ ಜನಾಂಗದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಅಂಗಸಂಸ್ಥೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ, ಯಶಸ್ವಿಯಾಗಿ ನೆರವೇರಿಸಿದರೆ. ಅವರಿಗೆಲ್ಲರಿಗೂ ನಮ್ಮ ಎವಿಎಲ್ಜೆ ವಿಂಗ್ನ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಅಭ್ಯಾಸ ಆಗಿದೆ. ನಾನು ಎವಿಎಲ್ಜೆನ ಸ್ಥಾಪಕ ಅಧ್ಯಕ್ಷರು ಶ್ರೀಮತಿ ಸುಷ್ಮಾ ಅರವಿಂದ್.
ಎವಿಎಲ್ಜೆ ಶಿವಮೊಗ್ಗ ಘಟಕದ ಸ್ಥಾಪಕ ಕಾರ್ಯದರ್ಶಿ ಶ್ವೇತಾ ಸಂದೀಪ್.
ಎವಿಎಲ್ಜಿಐ ಶಿವಮೊಗ್ಗ ಘಟಕದ ನಿರ್ದೇಶಕ ಲಕ್ಷ್ಮೀ ಮಹೇಶ್. Thank you, thank you.
ಎವಿಎಲ್ಜೆ ಶಿವಮೊಗ್ಗ wing ಘಟಕದ ಪದಾಧಿಕಾರಿಗಳನ್ನ ಈಗ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಎವಿಎಲ್ಜೆನ ಪಬ್ಲಿಕ್ ಇಮೇಜ್ ಆದ ಶ್ರೀಮತಿ ಗೌರಿ ಶ್ರೀದೇವಿ ಅಜಿತ್ ಅವರು, ವೈಸ್ ಪ್ರೆಸಿಡೆಂಟ್ ಶ್ರೀಮತಿ ಪದ್ಮಶ್ರೀ ಮಂಜುನಾಥ್, ಕಾರ್ಯದರ್ಶಿಗಳು ಶ್ರೀಮತಿ ಶ್ವೇತಾ ಸಂದೀಪ್, ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರು ಶ್ರೀಮತಿ ಸುಷ್ಮಾ ಅರವಿಂದ್, ಕಮ್ಯುನಿಟಿ ಕೇರ್ ಆಗಿ ಶ್ರೀಮತಿ ರಚಿತಾ ಚೇತನ್ ಅವರು, ನಿರ್ದೇಶಕರಾಗಿ ಶ್ರೀಮತಿ ಲಕ್ಷ್ಮೀ ಮಹೇಶ್ ಹಾಗೂ ಡೈರೆಕ್ಟರ್ ವಿಂಗ್ ಕೇರ್ ಆಗಿ ಶ್ರೀಮತಿ ಲಕ್ಷ್ಮೀ ಆನಂದ್, ನಿರ್ದೇಶಕರಾಗಿ ಶ್ರೀಮತಿ ಲಕ್ಷ್ಮೀ ಕೃಷ್ಣಮೂರ್ತಿ ಹಾಗೂ ರಾಧಿಕಾ ಮಾಲ್ತೇಶ್ ಅವರು.
ನಮಸ್ತೆ ರೀ. ನಮಸ್ತೆ ರೀ.